Kiran Nayak, ನಾನು ಕರ್ನಾಟಕ ವಿಕಲಚೇತನ ಸಂಸ್ಥೆ ಕಾರ್ಯದರ್ಶಿ ಆಗಿದ್ದೀನಿ. Star organisation general secretary, Society for Transman Actions and Right ಸೌತಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಟ್ರಾನ್ಸ್ಜೆಂಡರ್ ಬಗ್ಗೆ. ತ್ರೀ ಟೈಮ್ಸ್ ಸಹ ಡಾಟಾ ಮಾಡಿದ್ದೀನಿ, ಬಟ್ ಗಾಡ್ is great, ಇವತ್ತು ಇಲ್ಲಿ ಇದ್ದೀನಿ. ಟ್ರಾನ್ಸ್ಜೆಂಡರ್ ಸರ್ವೆ ಕಂಪಲ್ಸರಿ ಬೇಕು, ಯಾಕಂದ್ರೆ ಪ್ರತಿಯೊಂದು ಜನಾಭಾದ ಲೆಕ್ಕದಲ್ಲಿ ಇದ್ರೇನೆ ನಮಗೊಂದು ಸರ್ವೆಗೆ ಕಂಪಲ್ಸರಿ ಒಂದು ಆ, ಘನತೆ ಸಿಕ್ಕೋದು. ಡೇಟಾ ಇಲ್ಲ ಅಂತ ಹೇಳಿದ್ರೆ ಆ, ಯಾವುದೂ ಸಿಕ್ಕಲ್ಲ. ಯಾವುದೇ ಸಮುದಾಯ ಇರಲಿ, ಒಂದು ಡೇಟಾ ಭಾರಿ ಮುಖ್ಯ ಆಗಿರುತ್ತೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ನಮ್ಮ ಪ್ರಕಾರ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಹೇಳ್ತಾ ಇದೆ. ಬಟ್ ಸರ್ವೆ, ನಿಜವಾದ ಸರ್ವೆ ಎಷ್ಟಿದೆ, ಎಷ್ಟು ಜನ ಇದಾರೆ ಅಂತ ನಾವು ರೀಚ್ ಆಗಿಲ್ಲ. ಸೊ ಜಿಲ್ಲೆಯಲ್ಲಿ ಇರೋ ಪ್ರತಿ ಜಿಲ್ಲೆ ಆ, ಹಳ್ಳಿಗಳಲ್ಲಿರೋರು ಧೈರ್ಯವಾಗಿ ಟ್ರಾನ್ಸ್ಜೆಂಡರ್ ಸರ್ವೆಯಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಪ್ರತಿಯೊಂದು ನಂಬರ್ ಕೂಡ ನಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಆ ಪ್ರತಿಯೊಂದು ನೆಂಬರ್.